ಉಪಹಾರ ಸಂಧಾನ ಸೂತ್ರ ನಡೆದ್ರು ಸಿಎಂ ಡಿಸಿಎಂ ನಡುವೆ ಅಧಿಕಾರ ಹಂಚಿಕೆ ಫೈಟ್ ತಣ್ಣಗಾದಂತೆ ಕಾಣ್ತಾ ಇಲ್ಲ. ಡಿಕೆ ಶಿವಕುಮಾರ್ ನಿವಾಸದಲ್ಲಿ ಇಡ್ಲಿ ನಾಟಿಕೋಳಿ ತಿಂದು ಒಗ್ಗಟ್ಟಿನ ಮಂತ್ರ ಪಠಿಸಿದ್ರು. ಆದರೆ ನಿನ್ನೆ ಮಧ್ಯಾಹ್ನ ಸಿಎಂ ಸಿದ್ದರಾಮಯ್ಯನವರ ಒಂದು ಮಾತು ಇದೆಯಲ್ಲ, ಸಾಂದರ್ಭಿಕ ಮಾತುಗಳು ವೈರಾಗ್ಯ ತ್ಯಾಗದಂತೆ ಕಂಡು ಬಂದರೂ ಕೂಡ ಸವಾಲಿನ ರೀತಿಯಲ್ಲಿ ಗೋಚರಿಸ್ತಾ ಇದೆ. ಏನಾಗುತ್ತೋ ಆಗ್ಲಿ, ನೋಡೇ ಬಿಡೋಣ, ಯುದ್ಧಕ್ಕೆ ಸಿದ್ಧವಾದ ರೀತಿಯಲ್ಲಿ ಟಗರಿನಂತೆ ತಣ್ಣಗೆ ಗುಟುರು ಹಾಕದಂತೆ ಕಾಣ್ತಾ ಇದೆ ಸಿದ್ದರಾಮಯ್ಯನವರ ಮಾತುಗಳು. ಅದರ ಒಂದು ವರದಿ ನಿಮ್ಮ ಮುಂದೆ. ನಿನ್ನೆ ಬೆಳಗ್ಗೆ ಡಿಕೆಶಿ ನಿವಾಸದಲ್ಲಿ ಸಿಎಂ ಬ್ರೇಕ್ಫಾಸ್ಟ್ ಮೀಟಿಂಗ್. ಮಧ್ಯಾಹ್ನದ ಹೊತ್ತಿಗೆ ವೈರಾಗ್ಯದ ಮಾತುಗಳನ್ನಾಡಿದ ಸಿದ್ದು. ನಿನ್ನೆ ಡಿಸಿಎಂ ನಿವಾಸದಲ್ಲಿ ಸಿಎಂ ಉಪಹಾರ ಮಾಡಿದ್ರು. ಇಡ್ಲಿ ನಾಟಿಕೋಳಿ ತಿಂದು ಒಗ್ಗಟ್ಟಿನ ಮಂತ್ರ ಜಪಿಸಿದ್ರು. ನಾವಿಬ್ಬರು ಬ್ರದರ್ಸ್ ರೀತಿ ಇದ್ದೇವೆ ಅಂದಿದ್ರು. ಹೈಕಮಾಂಡ್ ಹೇಳಿದಾಗ ಡಿಕೆಶಿ ಸಿಎಂ ಆಗ್ತಾರೆ ಅಂತಾನೂ ಸಿದ್ದರಾಮಯ್ಯ ಮಾತನಾಡಿದ್ರು. ಆದರೆ ನಿನ್ನೆ ಮಧ್ಯಾಹ್ನ ವಿಧಾನಸೌಧದಲ್ಲಿ ಸಿಎಂ ಸಿದ್ದರಾಮಯ್ಯ ಮಾತಿನ ಧಾಟಿಯೇ ಬೇರೆ ಇತ್ತು. ಶಾಸಕ ಬೇಳೂರು ಗೋಪಾಲಕೃಷ್ಣ ಎದುರಾದ ವೇಳೆ ಸಿಎಂ ವೈರಾಗ್ಯದ ರೀತಿ ಮಾತನಾಡಿದ್ದಾರೆ. ರಾಜಕೀಯ ಯಾರಪ್ಪನ ಮನೆ ಆಸ್ತಿನೂ ಅಲ್ಲ, ಶಾಶ್ವತವೂ ಅಲ್ಲ, ಏನಾಗತ್ತೋ ಆಗ್ಲಿ, ನಾನು ತಲೆ ಕೆಡಿಸಿಕೊಳ್ಳಲ್ಲ ಅಂತ ಹೇಳಿದ್ದಾರೆ. ಸಿದ್ದರಾಮಯ್ಯನವರ ಈ ಮಾತು ಡಿಕೆ ಶಿವಕುಮಾರ್ಗೆ ಖಡಕ್ ಎಚ್ಚರಿಕೆಯಂತೆಯೂ ಕಾಣ್ತಿತ್ತು. ಈ ಮೂಲಕ ಎಲ್ಲದಕ್ಕೂ ರೆಡಿ ಆಗಿದ್ದೇನೆಂಬ ಸ್ಪಷ್ಟ ಸಂದೇಶ ನೀಡಿದಂತೆ ಕಾಣ್ತಿದೆ. ಸಿಎಂ ಡಿಸಿಎಂ ಎರಡು ಬಾರಿ ಉಪಹಾರ ಕೂಟದ ಬಳಿಕ ಕುರ್ಚಿ ಕದನಕ್ಕೆ ತುಸು ವಿರಾಮ ಸಿಕ್ಕಿದೆ. ಆದರೆ ಸಿಎಂ ಸಿದ್ದರಾಮಯ್ಯ ಮಾತಿನಿಂದ ಮತ್ತೆ ಅಧಿಕಾರ ಹಂಚಿಕೆ ಚರ್ಚೆ ಜೋರಾಗ್ತಿದೆ. ಏನಾಗುತ್ತೋ ಆಗ್ಲಿ ಎನ್ನುವ ಮೂಲಕ ಕುರ್ಚಿ ಕದನದಿಂದ ಹಿಂದೆ ಸರಿಯೋ ಮಾತೇ ಇಲ್ಲ ಅಂತ ಸಂದೇಶ ನೀಡಿದಂತೆ ಕಾಣ್ತಿದೆ. ಸಿಎಂ ಮಾತಿನ ಬಗ್ಗೆ ಡಿಕೆ ಸುರೇಶ್ ನಯವಾಗಿಯೇ ಉತ್ತರ ನೀಡಿದ್ದಾರೆ. ಅವರು ಸಹಜವಾಗಿ ಮಾತನಾಡಿದ್ದಾರೆ ಅಷ್ಟೇ, ಅದಕ್ಕೆ ಹೆಚ್ಚು ಮಹತ್ವ ಕೊಡೋದು ಅವಶ್ಯಕತೆ ಇಲ್ಲ. ಸಿಎಂ ಮಾತಿನ ಬಗ್ಗೆ ವಿಶ್ಲೇಷಣೆ ಮಾಡುವ ಅಗತ್ಯವಿಲ್ಲ ಅಂತ ಡಿಕೆ ಸುರೇಶ್ ಹೇಳಿದ್ರು.
ಮುಖ್ಯಮಂತ್ರಿಗಳ ಸ- ಒಂದು ಮಾತಿಂದು ತುಂಬಾ ಚರ್ಚೆಗಳಾಗ್ತಿದೆ ಸರ್.
ಇಲ್ಲ, ಅದು ಮುಖ್ಯಮಂತ್ರಿಗಳು ಸಹಜವಾಗಿ ಯಾರ ಹತ್ರನೂ ಮಾತಾಡಿರ್ತಕ್ಕಂಥದ್ದು ಅಷ್ಟೇ ಹೊರತು ಅದಕ್ಕೇನು ಮಹತ್ವ ಕೊಡುವಂಥದ್ದಲ್ಲ. ಸೊ ಹಾಗಾಗಿ ಅದರ ಬಗ್ಗೆ ಹೆಚ್ಚು ವಿಶ್ಲೇಷಣೆ ಮಾಡುವಂಥ ಅವಶ್ಯಕತೆ ಇಲ್ಲ.
ಇವಾಗ ಕೆ ಸಿ ವೇಣುಗೋಪಾಲ್ ಬರ್ತಾ ಇದ್ದಾರೆ ಸರ್, ತಾವೇನಾದ್ರೂ?
ಅವರು ಮಂಗಳೂರಿನಲ್ಲಿ ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮಕ್ಕೆ ಅವರು ಬರ್ತಾ ಇದ್ದಾರೆ. ಕಾರ್ಯಕ್ರಮನೇ ಬಂದು ಕಾರ್ಯಕ್ರಮ ಮುಗಿಸಿ ಅವರು ಕೇರಳ ಚುನಾವಣೆ ಇದೆ, ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಹೋಗ್ತಾ ಇದ್ದಾರೆ.
ಸರ್, ಅಲ್ಲಿ ಕೆ ಸಿ ಕೆ ಸಿ ವೇಣುಗೋಪಾಲ್ ಅವರ ಕಾರನ್ನ ಮುತ್ತಿಗೆ ಹಾಕಿ ಡಿ ಕೆ ಅಭಿಮಾನಿಗಳು ಡಿ ಕೆ ಡಿ ಕೆ ಅಂತ ಘೋಷಣೆ ಆಗಿ ಮಾಡಿದ್ದಾರೆ ಸರ್. ಮುಂದಿನ ಮುಖ್ಯಮಂತ್ರಿ ಮಾಡಬೇಕು ಅನ್ನೋದು ನಿಟ್ಟಿನಲ್ಲಿ.
ಯಾರು ಯಾರು ಮುಖ್ಯ ಮುತ್ತಿಗೆ ಹಾಕಿರೋದಿಲ್ಲ, ಅಭಿಮಾನದ ಅಭಿಮಾನದಿಂದ ಕೂಗಿರ್ಬೋದು ಅಷ್ಟೇ.
ಇನ್ನು ಸಿಎಂ ಮಾತನಾಡಿದ್ದು ಸರಿ ಇದೆ. ಅಧಿಕಾರ ಶಾಶ್ವತ ಅಲ್ಲ, ಅವರು ಮಾನಸಿಕವಾಗಿ ಸಿದ್ಧವಾಗಿದ್ದಾರಂತಲ್ಲ. ಮೂವತ್ತು ತಿಂಗಳ ನಂತರ ಆದರೂ ಬಿಡಬಹುದು, ಅದಕ್ಕೂ ಮೊದಲೇ ಅಧಿಕಾರ ಬಿಡಬಹುದು, ಬಿಡುವುದಂತೂ ಪಕ್ಕಾ ಅಂತ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅಚ್ಚರಿ ಹೇಳಿಕೆ ನೀಡಿದ್ರು. ಒಟ್ನಲ್ಲಿ ಸಾಂದರ್ಭಿಕವಾಗಿ ಸಿಎಂ ಆಡಿದ ಮಾತಿನಲ್ಲಿ ಅನೇಕ ಅರ್ಥಗಳು ಮೇಳೈಸಿವೆ. ವೈರಾಗ್ಯವೋ ಅಸಮಾಧಾನವೋ ಎದ್ದು ಕಾಣ್ತಿದೆ. ಒಂದು ವೇಳೆ ಹೈಕಮಾಂಡ್ ಸೂಚನೆ ನೀಡಿದ್ರೆ ಅಧಿಕಾರ ತ್ಯಾಗಕ್ಕೆ ಸಿದ್ಧರಾಗಬೇಕು ಎಂಬುದಂತೂ ಸುಳ್ಳಲ್ಲ. Rajappa Suttur, political bureau, Zee Kannada news.